ಸಿಂಧನೂರಿನ ಪ್ರತಿಷ್ಠಿತ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ಕೋ ಎಜುಕೇಷನ್ ಬಾಲಕ ಮತ್ತು ಬಾಲಕಿಯರಿಗೆ ವಿಜ್ಞಾನ ಮತ್ತು ವಾಣಿಜ್ಯ ತರಗತಿಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ವಿಜ್ಞಾನ ವಿಭಾಗದಲ್ಲಿ ಪಠ್ಯದ ಜೊತೆಗೆ ನೀಟ್, ಸಿಇಟಿ, ಐಐಟಿ ಮತ್ತು ಜೆಡಬಲ್ ಇ ತರಬೇತಿ ಹಾಗೂ ಒಎಂಆರ್ ಮೂಲಕ ಪ್ರತಿ ವಾರ ಪರೀಕ್ಷೆ ನಡೆಸಲಾಗುವುದು. ಮತ್ತು ವಾಣಿಜ್ಯ ವಿಭಾಗದಲ್ಲಿ ಸಿಎ ಫೌಂಡೇಶನ್ ತರಬೇತಿ ನೀಡುತ್ತಿದ್ದು, ಪ್ರತಿ ವರ್ಷವೂ ಉತ್ತಮ ಫಲಿತಾಂಶದ ಜೊತೆಗೆ ಗುಣಮಟ್ಟದ ಶಿಕ್ಷಣ, ಸುಸಜ್ಜಿತ ಲ್ಯಾಬ್ಗಳು ಹಾಗೂ ಸ್ಮಾರ್ಟ್ ಕ್ಲಾಸ್ ಹೊಂದಿರುತ್ತದೆ. ವಾಹನ ಮತ್ತು ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಸ್ಥಳ ಗಂಗಾವತಿ ಮುಖ್ಯ ರಸ್ತೆ, Sindhanur. Mobile number triple eight double four double two seven zero one, triple eight double four double two seven zero four.
Patil Primary School Montessori Bal Mandira, free nursery to eight class, K V compound, Gangavathi Road, Sindhanur. Admission open for two thousand twenty four and twenty five. Free nursery, nursery, U K G, L K G, grade one, grade two and grade three. Bus facility available. Contact for triple eight double four double two seven zero one, triple eight double four double two seven zero two, triple eight double four double two seven zero four.
Shri Kanakadas ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಅನುದಾನಿತ ಸುಕಲ್ಪೇಟೆ ಸಿಂಧನೂರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ನಮ್ಮ ಸಂಸ್ಥೆಯ ವೈಶಿಷ್ಟ್ಯತೆಗಳು: ಕ್ಷೀರಭಾಗ್ಯ ವಿತರಣೆ, ಉಚಿತ ಮಧ್ಯಾಹ್ನದ ಬಿಸಿ ಊಟ ಯೋಜನೆ, ಆಕರ್ಷಕ ಬೋಧನಾ ಕೊಠಡಿಗಳು ಮತ್ತು ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಸ್ಮಾರ್ಟ್ ಕ್ಲಾಸ್ ತರಗತಿಗಳನ್ನು ನಡೆಸಲಾಗುತ್ತದೆ. ಅರ್ಹ ಅನುಭವಿ ಹಾಗೂ ಪರಿಣಿತಿಯುಳ್ಳ ಬೋಧಕ ವರ್ಗ, ಆಕರ್ಷಣೀಯ ಮನೋವೈಜ್ಞಾನಿಕ ಸಾಮಗ್ರಿಗಳ ಬಳಕೆ, ಸುಸಜ್ಜಿತ ಮತ್ತು ಆಟದ ಸಾಮಗ್ರಿಗಳ ಲಭ್ಯತೆ, ವಿಶಾಲವಾದ ಮತ್ತು ಆಕರ್ಷಕವಾದ ಕಂಪ್ಯೂಟರ್ ಕೊಠಡಿ, ಸಮರ್ಥ ಗ್ರಂಥಾಲಯ ಮತ್ತು ವಿಶಾಲವಾದ ರೀಡಿಂಗ್ ರೂಮ್, ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳ ಉತ್ತೇಜನ, ಬಸ್ ವಾಹನದ ಸೌಲಭ್ಯ ಇದೆ. ಮೊಟ್ಟೆ ಮತ್ತು ಬಾಳೆಹಣ್ಣುಗಳ ವಿತರಣೆ, ಉಚಿತ ಊಟ ಮತ್ತು ವಸತಿ ನಿಲಯ ವ್ಯವಸ್ಥೆ.
ಕುಡಿಯ ನೀರಿನ ಸಮಸ್ಯೆಗೆ ನೇರವಾಗಿ ನಾಡಗೌಡರೇ ಹೊಣೆಗಾರರು ನನ್ನ ದೃಷ್ಟಿಯಿಂದ. ಇದಕ್ಕೆಲ್ಲ ಈ ಸಿಂಧನೂರಿನ ಬೇಸಿಗೆಯಲ್ಲಿ ಈ ವರ್ಷ ಮತ್ತು ಬೇಸಿಗೆಯಲ್ಲಿ ಪ್ರತಿ ವರ್ಷ ಏನು ಸಮಸ್ಯೆಗಳು ಉದ್ಭವ ಆಗ್ತವೆ, ಕುಡಿಯ ನೀರಿನ ಸಮಸ್ಯೆಗೆ ನೇರವಾಗಿ ಕಾರಣೀಭೂತರಂದರೆ ನಾಡಗೌಡರು. ಕಾರಣ ಏನಂದರೆ, ಅವರು ಶಾಸಕರಿದ್ದಂಥ ಹಿಂದಿನ ಅವಧಿಯಲ್ಲಿ ಸಿಂಧನೂರು ತಾಲೂಕಿನ ಪಟ್ಟಣದ ನಾಗರಿಕರಿಗೆ ಕುಡಿಯುವ ನೀರಿಗೆ ಕೆರೆ ಭೂಮಿ ಖರೀದಿ ಮಾಡ್ಬೇಕಾದ್ರೆ ಇನ್ನೂರ ಐವತ್ತೊಂಬತ್ತು ಎಕರೆ ಭೂಮಿಯನ್ನು ಅವರ ಅವಧಿಯಲ್ಲಿ ಖರೀದಿ ಮಾಡಿರ್ತಾರೆ. ಖರೀದಿ ಮಾಡತಕ್ಕಂಥ ಸಂದರ್ಭದಲ್ಲಿ ಈ ಭೂಮಿ ಕೆರೆ ನಿರ್ಮಾಣ ಮಾಡೋದಕ್ಕೆ ಯೋಗ್ಯ ಉಪಯೋಗ ಬರುತ್ತೋ ಇಲ್ಲೋ ಮತ್ತು ಸಾಯಿಲ್ ಟೆಸ್ಟು ಇವೆಲ್ಲ ಮಾಡದೆ, ಆಮೇಲೆ ಆ ಕೆರೆ ಸಮತಟ್ಟ ಹೇಗಿದೆ ಎಂಬುದನ್ನು ಕೂಡ ನೋಡಲಾರ್ದೆ ಭೂಮಿಯನ್ನು ಖರೀದಿ ಮಾಡಿ ಇವತ್ತು ಈ ನೀರಿನ ಸಮಸ್ಯೆಗೆ ನಾಡಗೌಡರೇ ಕಾರಣೀಪುರುಷರಾಗಿದ್ದಾರೆ ಅಂದರೆ ತಪ್ಪಾಗಲ್ಲ. ಮೊದಲನೇದು, ಆ ಭೂಮಿ ಏನಿದೆ, ಒಂದು ಕಡೆ ಗುಡ್ಡ, ಆಮೇಲೆ ತಳಪಾಯ ಸರಿಗಿಲ್ಲ, ಕಂಪ್ಲೀಟ್ ಗುಡ್ಡ ಇರೋದ್ರಿಂದ ಸ್ಲೋಪ್ ಆಗಿ ನೀರು ಬರ್ತಕ್ಕಂಥ ವಾತಾವರಣ ಇದೆ ಅಲ್ಲಿ. ಎರಡನೇದು, ಆ ಭೂಮಿ ಸತ್ವ ಏನಿದೆ ನೀರನ್ನು ಬಹಳಷ್ಟು ಹೀರುತ್ತೆ. ಮಿಶ್ರಣ ಭೂಮಿ ಇರೋದ್ರಿಂದ ಉಪ್ಪಿನ ಅಂಶ, ಉಸುಕಿನ ಅಂಶ ಮತ್ತು ಬೇರೆ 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 ಭೂಮಿಯಲ್ಲಿ ಮಿಶ್ರಿತ ಇದಿರೋದ್ರಿಂದ ಅಲ್ಲಿ ಎಷ್ಟು ನೀರು ಸಂಗ್ರಹಣೆ ಮಾಡಿದರೂ ಕೂಡ ನೀರು ಭೂಮಿಯಲ್ಲಿ ಆವಿಯಾಗೋದರ ಜೊತೆಗೆ ಭೂಮಿ ಮೇಲೆ ಕೆಳಗಡೆನೂ ನೀರು ಪೋಲಾಗಿ ಹೋಗ್ತಕ್ಕಂಥ ಭೂಮಿಯನ್ನು ಖರೀದಿ ಮಾಡಿದ್ದಕ್ಕೆ ಇವತ್ತು ಸಿಂಧನೂರು ಪಟ್ಟಣದ ನಾಗರಿಕರಿಗೆ ಕುಡಿಯುವ ನೀರಿನ ತೊಂದರೆ ಆಗ್ತಾಯಿದೆ ಮೊದಲನೇದು. ಎರಡನೇದು, ಕೆರೆ ನಿರ್ಮಾಣದ ಬಗ್ಗೆ ಕೂಡ ಕೆಲವೊಂದು ವಿಷಯಗಳು ಚರ್ಚೆ ಬಂದಿದ್ದವು. ನಾನು ಅವತ್ತು ಹೇಳಿದ್ದೆ ಲಾಸ್ಟ್ ಟೈಮ್, ಆ ಭೂಮಿ ಖರೀದಿ ಮಾಡಿದ ಮೇಲೆ ನಾನು ಶಾಸಕನಾದ ಮೇಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಟೆಕ್ನಿಕಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಇಟ್ಕೊಂಡು ಸಭೆ ಮಾಡಿ ಆ ಸಭೆಯಲ್ಲಿ ಒಂದು ತೀರ್ಮಾನ ತಗೊಂಡು ಎರಡು ಹಂತದಲ್ಲಿ ಕೆರೆಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ. ಕಾರಣ ಏನಂದರೆ, ಇನ್ನೂರೈವತ್ತು ಎಕರೆ ಒಂದೇ ಕೆರೆ ಒಂದೇ ಹಂತದಲ್ಲಿ ನಿರ್ಮಾಣ ಮಾಡಿದರೆ ಕೊನೆ ಬಂಡೆ ಏನಿರುತ್ತೆ, ಹಿಂಗೆ ಸ್ಲೋಪ್ ಹೈಟ್ ಇರೋದ್ರಿಂದ, ಸ್ಲೋಪ್ ಇರೋದ್ರಿಂದ ತೇವಾಂಶ ಜಾಸ್ತಿಯಾಗಿ ಪದೇ ಪದೇ ಬಂಡು ಹೊಡಿತಕ್ಕಂಥ ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗ್ಬೋದು ಮತ್ತು ಲೋಡು ಕೂಡ ಜಾಸ್ತಿ ಬೀಳುತ್ತೆ. ಇನ್ನೂರೈವತ್ತು ಎಕರೆ ಹಿಂಗೆ ಪೂರ ಭೂಮಿ ಹಿಂಗೆ ಹಿಂಗೆ ಸ್ಲೋಪ್ ಇದ್ದಾಗ ಕೆಳಭಾಗದಲ್ಲಿ ಬರ್ತಕ್ಕಂಥ ಬಂಡಿಗೆ ಒತ್ತಡ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಟೆಕ್ನಿಕಲ್ ಜನ ಎಲ್ಲ ಹೇಳಿ ನಡುಕ್ ಮಧ್ಯದಲ್ಲಿ ಒಂದು ಬಂಡು ಮಾಡಿ ಮೊದಲನೇ ಹಂತ ಎರಡನೇ ಹಂತ ಕೆರೆ ನಿರ್ಮಾಣ ಮಾಡೋದು ಯೋಗ್ಯ ಎಂಬ ವಿಚಾರಗಳನ್ನು ಇಟ್ಟುಕೊಂಡು ಕೆರೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಪ್ರಯತ್ನ ಅಂದಿನ ದಿನಗಳಲ್ಲಿ ಮಾಡಲಾಗಿದೆ. ಇದು ಇನ್ನು ಮೂರನೇದು, ನೀರನ್ನು ಸಂಗ್ರಹಣೆ ಕಡಿಮೆ ಮಾಡಿದ್ದಾರೆ ಎಂಬ ಒಂದು ಆರೋಪ ಇದೆ. ಮತ್ತು ಎರಡನೇದು, ಮೊದಲು ರಾಯಚೂರು ನೀರು ತುಂಬಿಸ್ತಾರೆ, ಆಮೇಲೆ ಸಿಂಧನೂರಿಗೆ ನೀರು ತುಂಬ್ತಾರೆ. ನಾಡಗೌಡರು ಇದ್ದಾಗ ಮೊದಲು ರಾಯಚೂರಿಗೆ ನೀರು ತುಂಬಿಸ್ಯಾರ, ಹಿಂದಿರ್ತಕ್ಕಂಥ ವಿರೂಪಾಕ್ಷಪ್ಪನವ್ರು ಇದ್ದಾಗೂ ರಾಯಚೂರಿಗೆ ನೀರು ತುಂಬಿಸ್ಯಾರ, ನಾವಿದ್ದಾಗೂ ರಾಯಚೂರಿಗೆ ನೀರು ತುಂಬಿಸ್ತಾರೆ. ಕಾರಣ ಏನಂದರೆ ಟೇಲ್ಯಾಂಡ್ ಇರೋದ್ರಿಂದ ಮತ್ತು ಆ ಕೆರೆ ತುಂಬಬೇಕಾದ್ರೆ ಅಲ್ಲಿ ಕೆಲವು ಅಡೆತಡೆಗಳು ಇದಾವೆ. ಬಂಗಾರಪ್ಪನವ್ರ ಕೆರೆ ತುಂಬಬೇಕಾದ್ರೆ ಈಗ ಎಷ್ಟು ಮೂರುವರೆ ಸಾವಿರ ಕ್ಯೂಸೆಕ್ ನೀರು ಹೋದ್ರೆ ಮೂರುವರೆ ಸಾವಿರ ಕ್ಯೂಸೆಕ್ ನೀರು ಹೋಗಿ ಮೂರೇ ದಿವಸದಾಗ ತುಂಬಿಸ್ಬೋದು. ಅಲ್ಲಿ ಕೇವಲ ಎಂಟುನೂರು ಕ್ಯೂಸೆಕ್ ಮಾತ್ರ ನೀರು ತುಂಬಿಸೋಕೆ ಅವಕಾಶ ಇರೋದು. ಇಲ್ಲಿ ಎಷ್ಟು ನಾವು ಹೆಚ್ಚಿಗೆ ಬಿಡಿಸಿದ್ರೂ ನೀರಲ್ಲಿ ಉಪಯೋಗ ಆಗಂಗಿಲ್ಲ. ಅಲ್ಲಿ ಅಲ್ಲಿ ಕೆರೆ ತುಂಬಬೇಕಾದ್ರೆ ಮಿನಿಮಮ್ ಡೇಸ್ಗಳು ಲೆಕ್ಕ ಹಿಡ್ಕೊಂಡು ಇಷ್ಟು ದಿವಸದೊಳಗೆ ಕೆರೆ ತುಂಬಿಸ್ಬೇಕಂತೇಳಿ ಕುಂತ್ಕೊಂಡು ಪ್ಲ್ಯಾನ್ ಮಾಡಿ ಮಾಡ್ಕೊಂಡದ್ದು ಐತೆ. ಎಂಟುನೂರು ಕ್ಯೂಸೆಕ್ಕಿಂತ ಜಾಸ್ತಿ ನೀರು ಒಳಗೆ ಹೋಗಂಗಿಲ್ಲ ಅಲ್ಲಿ ಕೆರೆ. ಇವತ್ತು ನಮ್ಮ ಸಿಂಧನೂರು ಕುಡಿಯೋ ನೀರಿನ ಕೆರೆಯು ಕೂಡ ನಾವು ಬರೇ ನೂರ ಹತ್ತು ಎಕರೆ ಕೆರೆ ನೀರು ತುಂಬಿಸ್ಬೇಕಂದ್ರೆ ನಾನ್ನೂರೈವತ್ತು ಎಚ್ ಪಿ ನಾನ್ನೂರೈವತ್ತು ಎಚ್ ಪಿ ಮೂರು ಮೋಟ್ರ್ ಕುಂದಿರ್ಸಿದ್ವಿ. ಮಿನಿಮಮ್ ಫಿಫ್ಟೀನ್ ಡೇಸ್ನಾಗ ಆ ಕೆರೆ ತುಂಬಬೇಕೆಂಬ ಪ್ಲ್ಯಾನು ಡಿಸೈನ್ ಮಾಡಿದ್ದೈತಿ. ಈಗ ನಮಗೆ ಮೊನ್ನೆ ನೀರು ಸಿಕ್ಕಿದ್ದು ರಾಯಚೂರು ಮತ್ತು ಸಿಂಧನೂರು ಕೇವಲ ಹತ್ತು ದಿವಸ ನೀರು. ಹತ್ತು ದಿವಸದಲ್ಲಿ ಆರು ದಿವಸ ಸಿಂಧನೂರಿಗೆ ಕೊಟ್ಟತ್ತೆ, ನಾಲ್ಕು ದಿವಸ ತಗೊಂಡು ಅಡಿಷ್ನಲ್ ಮತ್ತೆ ಮೇಲೆ ಹೋಗಿ ಹೆಚ್ಚಿಗೆ ನೀರು ಬಿಡಿಸಿ ಆರು ಮೇಲ್ ಕೆಳಭಾಗದಲ್ಲಿ ಆರು ಮೇಲ್ಭಾಗದಲ್ಲಿ ಆರು ನೀರನ್ನು ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಕೇವಲ ಆರುನೂರು ಕ್ಯೂಸಿಕ್ಲಿದ್ದ ಏಳ್ನೂರು ಕ್ಯೂಸಿಕ್ನಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರು ತುಂಬಿಸ್ಬೇಕಾಗಿತ್ತು ಅಷ್ಟು ಪ್ರಮಾಣದಲ್ಲಿ ನೀರು ತುಂಬಿಸೈತಿ. ಬಟ್ ಸಂಪೂರ್ಣ ಕೆರೆ ತುಂಬುವಷ್ಟು ಪ್ರಮಾಣ ನೀರಿಲ್ಲ, ನಂಬರ್ ಒನ್. ಇದು ಮೂರು ಇದು ಈಗ ಇದು ನಾವ್ಯಾರು ಮಾಡಿದ್ದಲ್ಲ, ಇದು ನೇರವಾಗಿ ಸೃಷ್ಟಿಕರ್ತ ಮಾಡಿರ್ತಕ್ಕಂಥದ್ದು. ಮಳೆರಾಯನ ಕೊರತೆ ಇರೋದ್ರಿಂದ ಡ್ಯಾಮ್ನಲ್ಲಿ ನೀರಿರದೆ ಸುಮಾರು ಆರು ತಿಂಗಳಾಯಿತು. ಆರು ತಿಂಗಳ ಅವಧಿಯಲ್ಲಿ ಎರಡು ಸಲ ನೀರು ತುಂಬಿದ್ದೀವಿ. ಮೊದಲನೇ ಸಲ ಒಂದು ಸಲ, ಎರಡನೇ ಸಲ ಒಂದು ಸಲ. ಎಷ್ಟು ಸಾಧ್ಯತೆ ಇದೆ ಸಿಂಧನೂರು ತಾಲೂಕಿನ ಸುಮಾರು ನೂರ ಮೂವತ್ತು ನೂರ ಅರವತ್ತ್ಮೂರು ಕೆರೆಗಳು ಸಿಂಧನೂರು ಕೆರೆ ಸೇರಿಸಿ ಎರಡು ಬಾರಿ ನೀರನ್ನು ಫಿಲ್ಲಿಂಗ್ ಮಾಡಿ ಆ ಆರು ತಿಂಗಳ ಅವಧಿವರೆಗೂ ನೀರಿನ ತೊಂದರೆ ಆಗಲಾರ್ದಂಥ ರೀತಿಯಲ್ಲಿ ನೀರನ್ನು ಸರಬರಾಜನ್ನು ಮಾಡತಕ್ಕಂಥ ಕೆಲಸವನ್ನು ಒಬ್ಬ ಶಾಸಕನಾಗಿ ಏನು ಮಾಡಬೇಕು, ನಗರಸಭೆಯ ಸದಸ್ಯರ ಜೊತೆಗೂಡಿ ಸಭೆಗಳನ್ನು ಮಾಡಿ, ಪಂಚಾಯಿತಿ ಅಧ್ಯಕ್ಷರುಗಳ ಜೊತೆಗೆ, ಉಪಾಧ್ಯಕ್ಷರ ಜೊತೆಗೆ, ಪಿ ಡಿ ಒ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ಸಭೆಗಳನ್ನು ಮಾಡಿ ಎರಡು ದಿವಸಕ್ಕೊಮ್ಮೆ ಮೂರು ದಿವಸಕ್ಕೊಮ್ಮೆ ಗ್ರಾಮೀಣ ಪ್ರದೇಶದಲ್ಲಿ ನೀರು ಬಿಡ್ತಕ್ಕಂಥ ವ್ಯವಸ್ಥೆ ನಿರ್ಧಾರ ನಿರ್ಣಯಗಳು ಕೈಗೊಂಡಿದ್ದರಿಂದನೇ ಇವತ್ತು ಸಿಂಧನೂರು ತಾಲೂಕಿನಲ್ಲಿ ಕನಿಷ್ಠ ಈ ಬೇಸಿಗೆಯಲ್ಲಿ ಆರು ತಿಂಗಳು ನೀರು ಸರಬರಾಜು ಮಾಡತಕ್ಕಂಥ ವ್ಯವಸ್ಥೆ ಆಗಿದೆ. ಕೊನೆ ಒಂದು ಹದಿನೈದು ಇಪ್ಪತ್ತು ದಿವಸ ಈ ತೊಂದರೆಗೀಡಾಗಿದೆ. ಕಾರಣ ಏನಂದರೆ ಡ್ಯಾಮಿನಲ್ಲಿ ನೀರಿಲ್ಲ, ಕೆರೆಯಲ್ಲಿ ನೀರಿಲ್ಲ, ಬೋರ್ ಹಾಕಿದ್ರು ಮ್ಯಾಕ್ಸಿಮಮ್ ಬೋರ್ ಎಪ್ಪತ್ತು ಬೋರ್ ಹಾಕಿ ನೀರು ಕೊಟ್ಟರು ಕೂಡ ಬೋರ್ನಲ್ಲಿ ಎರಡು ಇಂಚು ಮೂರು ಇಂಚು ನೀರು, ಕುಡಿಯೋ ನೀರು ಎಷ್ಟು ಬೇಕು ಫಿಲ್ಟ್ರ್ ಮಾಡಿ ನೀರು ಕುಡಿಸ್ತಕ್ಕಂಥ ಕೆಲಸ ಮಾಡ್ಕೊಂಡು ನಗರಸಭೆಯ ಸದಸ್ಯರು ಆಡಳಿತ ಮಂಡಳಿ ಮಾಡ್ಕೊಂಡು ಹೊರಟಿದೆ. ಬಟ್ ಇವರ ಆಪಾದನೆಗಳು ನೋಡಿದರೆ ನಾನೇ ನೇರವಾಗಿ ಕಾರಣೀ ಪುರುಷರು ಎಂಬ ವಿಚಾರ ಹೇಳ್ತಾರೆ. ಕಾರಣೀ ಪುರುಷರು ನಾಡಗೌಡ್ರೆ. ಯಾಕಂದರೆ ಒಳ್ಳೆ ಭೂಮಿ ಖರೀದಿ ಮಾಡಿತ್ತಂದರೆ ಇನ್ನೂರೈವತ್ತು ಎಕರೆ ಕೆರೆ ಮಾಡಿ ಎಷ್ಟು ಪ್ರಮಾಣದಲ್ಲಿ ನೀರು ನಿಂದಿರ್ಸ್ಬೋದಾಗಿತ್ತು ಅಷ್ಟು ಪ್ರಮಾಣದಲ್ಲಿ ನೀರು ನಿಂದಿರ್ಸ್ಬೋದಾಗಿತ್ತು. ಬಟ್ ಅದು ಪೂರ ಒಂದು ಸೈಡ್ ಗುಡ್ಡ ಇದೆ, ಒಂದು ಸೈಡ್ ಸ್ಲೋಪ್ ಇದೆ. ಆ ಗುಡ್ಡ ಕಟ್ ಮಾಡಿ ಅದರಲ್ಲಿ ನೀರು ನಿಂದಿರಿಸಿ ಮತ್ತು ಇನ್ನೂ ಒಂದು ಕೆರೆ ಮಾಡಿ ನೀರು ನಿಂದಿರಿಸಿ ಮಾಡಬೇಕಾದ್ರೆ ಇವೆಲ್ಲ ತಾಂತ್ರಿಕ ಸಮಸ್ಯೆಗಳು ಇರೋದ್ರಿಂದನೇ ಇಂಜಿನಿಯರ್ಗಳು ಎಲ್ಲರೂ ಸೇರಿ ಎರಡು ಹಂತದಲ್ಲಿ ಮಾಡಿದ್ದಾರೆ. ಕೆರೆಗಳನ್ನು ನಿರ್ಮಾಣ ಮಾಡೋದು ಯೋಗ್ಯ ಎಂಬ ವಿಚಾರಗಳನ್ನ ಇಟ್ಕೊಂಡು ಮಾಡಿರೋದ್ರಿಂದ ಒಂದು ಹಂತದಲ್ಲಿ ಕೆರೆ ಮಾಡಿದ್ದೇವೆ. ಕಳೆದ ಅವರು ಹತ್ತು ವರ್ಷ ಶಾಸಕರಾಗಿದ್ದರು. ಹತ್ತು ವರ್ಷ ಶಾಸಕರಾಗಿದ್ದರೂ ಕೂಡ ಸಿಂಧನೂರು ಜನತೆಗೆ ಕುಡಿಯುವ ನೀರಿನ ವಿಚಾರದಲ್ಲಿ ಭೂಮಿ ಖರೀದಿ ಮಾಡಿದ ಬಿಡ್ತಂದ್ರೆ ಬೇರೆ ಏನೂ ಮಾಡಿಲ್ಲ ಅವರು. ನಾನು ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನೆಂಟನೇ ಅವಧಿಯಲ್ಲಿ ಶಾಸಕನಾದ ಮೇಲೆ ಇದಕ್ಕೆಲ್ಲ ಹಣವನ್ನು ಮಂಜೂರು ಮಾ ರೀ ರೀವ್ಯಾಲ್ಯೂ ಇದನ್ನು ಎಸ್ಟಿಮೇಟ್ ಮಾಡಿಸಿ ಅದಕ್ಕೆ ಬೇಕಾಗ್ತಕ್ಕಂಥ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿಸಿ ಐದು ಕಾಂಪೊನೆಂಟ್ಗಳು ಅದರಲ್ಲಿ ಕುಡಿಯೋ ನೀರಿನಲ್ಲಿ ಐದು ಕಾಂಪೊನೆಂಟ್. ಮೊದಲನೇ ಕಾಂಪೊನೆಂಟು ಕುಡಿಯೋ ನೀರಿನ ಕೆರೆ ನಿರ್ಮಾಣ ಮಾಡೋದು, ಎರಡನೇ ಕಾಂಪೊನೆಂಟು ಅಲ್ಲಿದ್ದ ಏನು ನೀರು ತರಬೇಕು ರೇಜಿಂಗ್ ಮೇನ್ ಹದಿನೇಳು ಕಿಲೋಮೀಟ್ರ್, ಅದು ಎರಡನೇ ಕಾಂಪೊನೆಂಟು. ಮೂರನೇದು ಫಿಲ್ಟರ್ ಮೀಡಿಯಾ, ನಾಲ್ಕನೇದು ಓ ಎಚ್ ಟಿಗಳು, ಐದು ಓ ಎಚ್ ಟಿಗಳು, ಐದನೇದು ಇನ್ನೂರ ಐದು ಕಿಲೋಮೀಟ್ರು ನೆಟ್ವರ್ಕ್ ವಾರ್ಡ್ಗಳಲ್ಲಿ ಹೊಸ ಪೈಪ್ಲೈನ್ ಹಾಕಿ. ಇಷ್ಟು ಐದು ಕಾಂಪೊನೆಂಟ್ಗಳಿಗೆ ತೊಂಬತ್ತೊಂಬತ್ತು ಕೋಟಿ ಹಣವನ್ನು ಮಂಜೂರು ಮಾಡಿಸಿ ಟೆಂಡರ್ ಕರೆದು ಕೆಲಸಗಳನ್ನು ಸೈಮಲ್ಟೇನಿಯಸ್ ಆಗಿ ಚಾಲೂ ಮಾಡಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೇಳರ ಒಳಗೆ ಮೂರು ವರ್ಷದ ಅವಧಿಯಲ್ಲಿ ಈ ಎಲ್ಲ ಕೆಲಸಗಳನ್ನು ಮುಗಿದು ನೀರು ಕೊಡ್ತಕ್ಕಂಥ ಕೆಲಸ ಆಗಿದೆ. ನಾಡಗೌಡರಿಂದ ಏನಾಗಿದೆ ನನ್ನ ಪ್ರಶ್ನೆ. ಹತ್ತು ವರ್ಷ ಅವರು ಶಾಸಕರಾಗಿದ್ದರು, ಮೊದಲನೇ ಅವಧಿಯಲ್ಲೇ ಭೂಮಿ ಖರೀದಿ ಮಾಡಿದರು, ಎರಡನೇ ಅವಧಿಯಲ್ಲಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡೋಕ್ಕಾಗಲ್ಲ? ಅವ್ರ ಕೊಡುಗೆ ಏನು ಸಿಂಧನೂರು ಜನತೆಗೆ? ಏನಿಲ್ಲ. ಇದು ಒಂದು ಕೆರೆ ನಿರ್ಮಾಣ ಮಾಡ್ಯಾರ ಜವಳಗೇರಿ ಹತ್ರ ಎಪ್ಪತ್ತು ಎಕರೆ ಕೆರೆ, ಅದು ಕೂಡ ಅಲ್ಲಿ ಕೂಡ ನೀರು ಎಷ್ಟು ಭೂಮಿ ಮೇಲೆ ಆವಿಯಾಗಿ ಹೋಗ್ತಾವೆ ಸೂರ್ಯನ ಕಿರಣಕ್ಕೆ, ಅಷ್ಟೇ ಕೆಳ ಪ್ರಮಾಣದಲ್ಲಿ ಕೂಡ ಸೀಪೇಜ್ ಆಗಿ ನೀರು ಹೋಗ್ತಾ ಇದ್ದಾವೆ. ಅದು ಕೂಡ ಕೆರೆ ನಿರ್ಮಾಣ ಮಾಡೋಕ್ಕೆ ಯೋಗ್ಯವಾದ ಭೂಮಿ ಅಲ್ಲ.
ಇಲ್ಲ ಅಲ್ಲಿ ಒಡಾನ್ ಮಾಡೋದಂತಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಮಾಡಬೇಕಾಗಿತ್ತು. ತಳಪಾಯಿಗೆ ಟ್ರೀಟ್ಮೆಂಟ್ ಮಾಡಿ ನೀರು ಸೀಪೇಜ್ ಆಗ್ಲಾರ್ದಂಗೆ ಮಾಡಿ ನಿಂದಿರಿಸ್ತಕ್ಕಂಥ ಕೆಲಸ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಇವೆಲ್ಲ ಪರಿಸ್ಥಿತಿಗೆ ನೇರವಾಗಿ ನಾಡಗೌಡರೇ ಹೊಣೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಪ್ಪತ್ತು ಕೆರೆ ವ್ಯಾ ಕೆರೆ ಏನಿದೆ ಎಪ್ಪತ್ತು ಎಕರೆ ಅದರ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಕುಡಿಯ ನೀರಿನ ಸಮಸ್ಯೆಗೆ ಏನಾದರೂ ಉದ್ಭವ ಆಗಿದ್ದರೆ ಅದಕ್ಕೆ ನೇರವಾಗಿ ನಾಡಗೌಡರೇ ಕಾರಣ. ಯಾಕಂದ್ರೆ ಭೂಮಿ ಖರೀದಿ ಮಾಡಿದವರು ಅವರು, ಮೇಲ್ಭಾಗದಲ್ಲಿ ಭೂಮಿ ಸಿಂಧನೂರು ಪಟ್ಟಣಕ್ಕೆ ಖರೀದಿ ಮಾಡಿದವರು ಅವರೇ. ಭೂಮಿ ಖರೀದಿ ಮಾಡಿದ್ಮೇಲೆ ಡಿಸೈನ್ ಮಾಡಿಸಿ, ಪ್ಲ್ಯಾನ್ ಮಾಡಿಸಿ, ದುಡ್ಡು ಇಡಿಸಿ, ಟೆಂಡರ್ ಕರೆದು ಕೆಲಸ ಮಾಡಿಸಿರೋದು ನಾವು. ಮೂರ ಮೂಲ ಅದಕ್ಕೇನಂತಾರೆ ಕರ್ತೃ ಆ ಕಾಮಗಾರಿಗೆ ನಾಡಗೌಡ್ರೆ ನೇರವಾದ ಹೊಣೆ ಅವರಿಗೆ ಹೊರಿಸ್ಬೇಕಾಗ್ತದೆ ನಾವೆಲ್ಲ ಈಗ.
ಪ್ರೆಸ್ ಮೀಟಿಂಗ್.
ಹಾಂ ಏನ್ರಿ, ನಾ ರಾಯಚೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವೇ ಮುಖಂಡರು ಕೂಡ ಇದು ಯಾರು ಮುಖಂಡರು ಮಾಡಿದ್ದಲ್ಲ, ಇದು ಇದು ನೇರವಾಗಿ ಸೃಷ್ಟಿಕರ್ತ ನಿರ್ಮಾಣ ಮಾಡಿರ್ತಕ್ಕಂಥ ಸಮಸ್ಯೆ. ಕಾರಣ ಏನಂದ್ರೆ ಆರು ತಿಂಗಳಿಂದ ಮ ಹೋದ ವರ್ಷ ಮಳೆನೇ ಇಲ್ಲ, ನೀರಿಲ್ಲ ಡ್ಯಾಮಿಗೆ, ಎರಡನೇ ಬೆಳೆಗೆ ನೀರಿಲ್ಲ. ಆರು ತಿಂಗಳಿಂದ ಕುಡಿಯೋ ನೀರಿಗೆ ಎಷ್ಟು ಎಷ್ಟು ಸಮಯ ಕೊಟ್ಟು ಆ ಸಮಯದಲ್ಲಿ ಕೆರೆಗಳನ್ನು ಸ್ವಚ್ಛ ಮಾಡಿ ಫಿಲಪ್ ಮಾಡಿ ಎರಡು ಸಲ ಫಿಲ್ಲಿಂಗ್ ಮಾಡಿ ಆರು ತಿಂಗಳವರೆಗೂ ನೀರು ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಒಬ್ಬ ಶಾಸಕನಾಗಿ ಮಾಡಬೇಕಾಗಿ ಕರ್ತವ್ಯವನ್ನು ಸಂಪೂರ್ಣವಾಗಿ ಮಾಡಿದ್ದೇವೆ. ಆತ್ಮವಿಶ್ವಾಸ ಇದೆ. ಜನರಲ್ಲಿ ಕೂಡ ಈ ರೀತಿ ಇಲ್ಲ. ಇವತ್ತು ಸಂಘಟನೆಗಳು ಕೂಡ ಇವೆಲ್ಲ ಯೋಚನೆ ಮಾಡಲಾರ್ದ ಹೋರಾಟ ಹೋರಾಟ ಮಾಡಬೇಕು, ಮಾಡಕ್ಕೆ ಬೇಡ ಮಗಲ್ಲ. ಆದರೆ ಅದರ ಸ್ಥಿತಿಗತಿಗಳನ್ನು ನೋಡಿಕೊಂಡು, ನೀರಿನ ಪರಿಸ್ಥಿತಿ ನೋಡ್ಕೊಂಡು, ಇವತ್ತು ನಿನ್ನೆ ನಾಲ್ಕು ದಿವಸ ಬೆಂಗಳೂರಾಗ ಕುಂತ್ಕೊಂಡು ತುಂಗಭದ್ರಾ ನೀರಿನಲ್ಲಿ ಇರ್ತಕ್ಕಂಥ ಮೂರು ಟಿ ಎಮ್ ಸಿ ನೀರು ಮತ್ತು ಭದ್ರಾದಲ್ಲಿ ಅಲ್ಲಿಯೂ ನೀರಿಲ್ಲ, ಮ್ಯಾಗ ಅಪ್ಪರ್ ತುಂಗ ಅಲ್ಲಿಯೂ ನೀರಿಲ್ಲ. ಈಗ ನೀರಿರೋದು ಎರಡು one point four nine T M C ನೀರು ಮಾತ್ರ ಇದರಲ್ಲಿದೆ, ಎಲ್ಲೇ ನಮ್ಮ ಸಿಂಗಟಾಲೂರು. ಅಲ್ಲಿ ಒಂದು ಟಿ ಎಮ್ ಸಿ ನೀರನ್ನು ಈ ಎರಡು ದಿವಸದ ನಿನ್ನೆ ನಿನ್ನೆ ಆರ್ಡರ್ ಮಾಡಿಸಿ ಇವತ್ತು ಸುಮಾರು ಮೂರು ಸಾವಿರ ಕ್ಯೂಸಿಕ್ ಅಂದಾಜು ತುಂಗಲಿದ್ದ ಯಾವುದು ಸಿಂಗಟಾಲೂರ್ಲಿದ್ದ ತುಂಗಭದ್ರಾ ನದಿಗೆ ಮೂರು ಸಾವಿರ ಕ್ಯೂಸಿಕ್ ಬರಂಗೆ ಮಾಡಿ ಒಂದು ಟಿ ಎಮ್ ಸಿ ನೀರು ಈಗ ಮೂರ್ನಾಲ್ಕು ದಿವಸದಲ್ಲಿ ಕಳಿಸ್ತಂದರೆ ಹೆಡ್ ಕ್ರಿಯೇಟ್ ಆಗಿ ಇನ್ನೂ ಒಂದು ಮುಖ್ಯವಾಗಿರ್ತಕ್ಕಂಥದ್ದು ಹದಿನೈದು ನೂರ ಎಪ್ಪತ್ತೇಳು ಅಡಿ ಈಗ ನೀರಿರೋದು. ನಮ್ಮ ಹೆಡ್ ಸ್ಲೀವ್ಸ್ ಹೆಡ್ ಸ್ಲೀವ್ಸು ನೀರು ಹೇಳ್ಬೇಕಾಯ್ತಂದರೆ ಹದಿನೈದು ನೂರ ಎಂಬತ್ತ್ಮೂರು ಅಡಿ ನೀರು ಇತ್ತಂದರೆ ಹೆಡ್ ಕ್ರಿಯೇಟ್ ಆಗಿ ಮೇನ್ ಕೆನಾಲಿಗೆ ನೀರು ಬರ್ತವೆ. ಅದನ್ನು ಯಾರು ಹೇಳಬಲ್ರು? ನೀರದೇವ ನೀರು ತೆಗೀರಿ ಅಂತ ಆಯ್ತು. ಈಗ ನಾಡ್ಕೊಡ್ರೆ ನೀವು ಹೋಗಿ ನೀರು ತಗೊಂಬರ್ರಿ. ವಿರೋಧ ಪಕ್ಷದ ಎದುರಲ್ಲ, ಸರ್ಕಾರದಿಂದ ಏನು ಆರ್ಡರ್ ಬೇಕು ಹದಿನೈದು ನೂರ ಎಪ್ಪತ್ತೇಳು ಅಡಿ ನೀ ನೀರದಾವ ಈಗಲ್ಲೇ ಮೂರು ಟಿ ಎಮ್ ಸಿ ನೀರು ಅವು ಹೆಂಗೆ ತರ್ತಾರ ತರ್ರಿ, ನಿಮ್ಗೆ ಏನು ಬೇಕು ಆರ್ಡರ್ ಮಾಡಿಸ್ಕೊಡ್ತೇನೆ ನಾನು. ತರ್ತಾರ ನಾಡಗೌಡರು? ಸುಮ್ಮನೆ ಯಾವುದೋ ಒಂದು ಜನರನ್ನ ತಪ್ಪು ದಾರಿಗೆ ಎಳೆದು ಸುಳ್ಳು ಮಾಹಿತಿಯನ್ನು ಕೊಟ್ಟು ಜನರನ್ನ ತಪ್ಪು ದಾರಿಗೆ ಎಳೆಸ್ತಕ್ಕಂಥ ಕೆಲಸ ಯಾವ ಮುಖಂಡರು ಮಾಡಬಾರ್ದು.
ಗೊತ್ತಿದ್ದು ಗೊತ್ತಿದ್ದು ವಿಷಯಗಳನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡಿ ಹೇಳ್ತಕ್ಕಂಥ ರೀತಿಗಳು ಏನಿದಾವ, ಇದು ಇದು ಅವರ ಅನುಭವಕ್ಕೆ ತಕ್ಕಂಥ ಇದಲ್ಲ. ಇದ್ದ ವಸ್ತುಸ್ಥಿತಿನ ಹೇಳ್ಬೇಕು. ಆಯ್ತು, ಹದಿನೈದು ನೂರ ಎಪ್ಪ ಹದಿನೈದು ನೂರ ಎಪ್ಪತ್ತೇಳು ಅಡಿ ಅಡಿ ನೀರದೇವೆ, ಆ ನೀರು ಬಿಡಿಸೋಣ ಬರ್ತೈತೆ ನೋಡೋಣ, ಮೇನ್ ಕೆನಾಲ್ ಹೇಳ್ತೈತೆ. ಇದನ್ನ ಯಾಕೆ ಸುಳ್ಳು ಹೇಳ್ತಾರೆ? ನೀರದೇವ ಮೂರಡಿ ಮೂರು ಟಿ ಎಮ್ ಸಿ ನೀರದೇವ, ನೀರು ಬಿಡಿಸ್ಬೇಕು, ನೀರು ಯಾಕೆ ಬಿಡಿಸೋಲ್ರು? ಹಾಂ, ಅವರು ಮಂತ್ರಿಗಳಾದವರು, ಎರಡು ಸಲ ಶಾಸಕರಾದವರು. ಈಗ ಆಯ್ತು, ನನ್ನ ಜೊತೆಗೆ ಬರಲಿ, ಗೇಟ್ ಎತ್ತಿಸ್ತಾನೆ, ನೀರು ಬರ್ತವೆ ನೋಡು. ನಾಡಗೌಡ್ರು ಬರ್ರಿ, ನೀವು ಪ್ರಶ್ನವ್ರು ಬರ್ರಿ, ಎಲ್ಲ ಹೋಗಮ್ಮ, ಅದ್ರ ಶಟ್ರ ಎತ್ತಿಸ್ತಾನೆ, ನೀರು ಎಳಿತೈತೆ ನೋಡಮ್ಮ. ಪದೇ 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 ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ ಒಬ್ಬರನ್ನ ತೇಜವಧೆ ಮಾಡ್ತಕ್ಕಂಥ ಏನು ಇದು ಇದೆಯಲ್ಲ ಅವರು ತಲೆಯಲ್ಲಿ, ಅದನ್ನು ಬಿಡ್ಬೇಕು. ಅವರು ಅವರು ಶಾಸಕರಿದ್ರು ಮಾಡೋಕ್ಕಾಗಲ್ಲ, ನಾನು ಶಾಸಕರಿದ್ರು ಮಾಡೋಕ್ಕಾಗಲ್ಲ, ವಿರೂಪಾಕ್ಷಪ್ಪನವ್ರು ಆದ್ರೂ ಮಾಡೋಕ್ಕಾಗಲ್ಲ, ಮುಂದೆ ಬರೋರು ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಹೆಡ್ಡೆ ಕ್ರಿಯೇಟ್ ಆಗಂಗಿಲ್ಲ. ನೀರು ಅಂದ್ರೆ ನೀರು ಎಲ್ಲಿಂದ ಎಳಿಯುತ್ತೆ ಕೆನಾಲ್? ಸುಮ್ಮನೆ ನೀರದೇವ ನೀರು ಬಿಡಿಸಿಲ್ಲ, ನೀರದೇವ ನೀರು ಬಿಡಿಸಿಲ್ಲ ಅಂತ ಹೇಳ್ಕೊಂತ ಹೋಗೋದೇನಿದೆಯಲ್ಲ, ಇದು ಹುಡುಗರಾಟ ಆಗುತ್ತೆ. ಅನುಭವಿ ರಾಜಕಾರಣಿಗಳು ಮಾತಾಡೋಂಥ ವಿಚಾರಗಳಲ್ಲ. ಅವರು ಎರಡು ಬಾರಿ ಶಾಸಕರಾದವರು, ಮಂತ್ರಿಗಳಾದವರು, ಅವರು ಯಾವ ರೀತಿ ಇರ್ಬೇಕು? ಪತ್ರಿಕಾಗೋಷ್ಠಿ ಮಾಡಿದರೆ ಸತ್ಯ ಬಗಲಾಗಿರ್ಬೇಕು. ಸುಳ್ಳು ಬಗಲಾಗಿ ಇಟ್ಕೊಂಡು ಸತ್ಯನ ದೂರ ಇಡೋಂಥ ಕೆಲಸ ಮಾಡಬಾರ್ದು.
ನೀರಿನ
ಮಾಡಿದ ಕೆಲಸಗಳು ಬರೀ ನೀರಲ್ಲ. ಸಿಂಧನೂರು ಕುಡಿಯೋ ನೀರಿನ ಕೆರೆ ಈ ಪರಿಸ್ಥಿತಿ ತಂದವರು ಅವರೇ, ಎಪ್ಪತ್ತು ಎಕರೆ ಕೆರೆ ಪರಿಸ್ಥಿತಿ ತಂದವರು ಅವರೇ. ಕುನುಟಿಗೆ ಹತ್ರ ಒಂದು
ಬ್ರಿಡ್ಜ್ ಕಮ್ ಬ್ಯಾರೇಜ್.
ಅಲ್ಲ, ಅದೇನದು
Bridge cum barrage cum bridge.
Barrage cum bridge ಅಲ್ಲ, ಇನ್ನೂ ಓಪನ್ ಆಗಿದ್ದಿಲ್ಲ, ಕಿತ್ಕೊಂಡು ಹೋಯ್ತು. ಎಷ್ಟೋ ರಸ್ತೆಗಳು ಹಾಳಾಗಿ ಹೋಗಿದ್ದಾವೆ. ಅವ್ರ ಕರ್ಮಕಾಂಡ ಹೇಳ್ಕಂತ ಹೋಗ್ಬಿಟ್ರೆ ಭಾಳ ಐತೆ ಸಿಂಧನೂರು ತಾಲೂಕದಾಗ.
ಹೇಳ್ರಿ ಸರ್.
ಹೇಳಕತ್ತೀವಲ್ಲ ಮತ್ತೆ ಈಗ ಮೂರು
ಒಂದು ಸ್ವಲ್ಪ ಹೇಳ್ರಿ.
ಅದೇ ಭಾಳ ಐತೆ ಅಂತ.
ಒಂದೊಂದು ಸಂದರ್ಭಗಳು ಬಂದಾಗ ನೋಡಿಕೊಂಡು ಹೇಳ್ತೀವಿ. ಈ ಈಗ ಸದ್ಯ ಅಂತೂ ಸಿಂಧನೂರು ಪಟ್ಟಣದ ಕುಡಿಯುವ ನೀರಿನ ಕಾರಣೀ ಕರ್ತರಂದ್ರೆ ಅವರೇ ಸಮಸ್ಯೆ ಉದ್ಭವ ಮಾಡಿರೋರು.
ಅಲ್ಲ ಸರ್, ಅವರು ಸುಳ್ಳು.
ಕುಡಿತಿದ್ರು ನೀರು, ಆ ಆಕಾರ ಎದ್ದೇಳ್ತತ್ತಲ್ಲ. ಹಾಂ, ಹತ್ತು ವರ್ಷದಿಂದ ನೀರು ಕುಡಿದಿರ ಆ ಕೆರೆ ಮಾಡಿದ ಮ್ಯಾಗ.